ಪಾರಕ್ಕ, ಪಾರಕ್ಕ, ಪ್ರೇಮವ್ವ ಬಾ ಒಳಗ್ ಬಾ. ಯಮ್ಮ ಇಲ್ಲೇ ಕೂತಿ ನೀನು? ಚಾ ತನ್ಬೇ? ಹ್ಞೂನ್ವಾ, ಚಾತ ನಿಂದು? ಇನ್ನೂ ಇಲ್ ಬೇಮ್ಮ, ಇನ್ ಮ್ಯಾಗ ಕುಡಿಬೇಕು. ಪಾರಕ್ ಇಲ್ ಬೇ? ಹಾ ಅದಾಳ ಅದಾಳ, ಕರಿತೇನಿರ. ಏ ಪಾರು, ಏ ಪರವಾ, ಏ ಪ್ರೇಮ್ ಬಂದಾಳ ನೋಡಿಲೆ. ಹಾ ಬಂದೆ ರೀ. ಪ್ರೇಮಿ, ಏನ್ ಬೆಳ್ ಬೆಳಿಗ್ಗೆ ಬಂದ್ಬಿಟ್ಟಿ ನಮ್ಮ ಮನೆ ಕಡೆಗೆ? ಯಾಕ, ಏನಾರು ಬೇಕಾಗಿತ್ತನ? ಸಕ್ರಿ ಬೇಕಾಗಿತ್ತ ಪರಕ್ಕ? ಸಕ್ರೆ ಐತಿನ? ಹಾ ಐತಿ. ಪರಕ್ಕ, ಒಂದು ಬಟ್ಲಾರ ಒಂದು ಲೋಟದಾಗರ ಹಾಕೊಡ, ನಾಳೆ ನಿನಗೆ ತಂದಿಂದ ತಮ್ಮಂದ್ ಕೊಡ್ತೇನಿ ಸಕ್ರಿನ. ಅಲ್ಲಿಲೇ ಪ್ರೇಮಿ, ನಿನ್ನೆರ ಹಬ್ಬ ಮಾಡಿದಿ, ಇವತ್ತು ನಮ್ಮನಿಗೆ ಸಕ್ರಿಗೆ ಬಂದಿದೆ, ಅದೇಟ್ ತಂದಿದ್ಲಿ? ಯವ್ವ, ನನ್ನ ಗಂಡ ಮೂಳ ಪಾರಕ್ಕ ರೇಷನ್ ಹಾಕಸಂದ್ರ ಒಂದು ಪಾವ್ ಕೆಜಿ ಸಕ್ರಿ ತಗೊಂಬಂದಾನ. ಮೂರ್ ನಾಲ್ಕು ದಿವ್ಸ ಆತ. ಅದ್ರಾಗ ಒಂದಿಟ್ಟು ಹುಗ್ಗಿ ಮಾಡಿ ಎಡಿ ಹಿಡ್ದಾನೆ, ಎಲ್ಲ ಖಾಲಿನ ಆಗೈತೆ ಪರಕ್ಕ. ಈಗ ಚಾ ಮಾಡಕ್ ಸಕ್ರಿ ಇಲ್ಲ. ಈಗ ಅಂಗಡಿಗೆ ಹೋದ್ರ ಲೇಟ್ ಆಕತಿ, ಅದಕ್ಕೆ ಒಂದಿಟ್ಟು ಕೊಡ, ನಾ ತಮ್ಮಂದ್ ಕೊಡ್ತೀನಿ. ಅಂಗಡಿಗೆ ಹೋಗಿ ತರಾಕು ರೊಕ್ಕಿಲ್ಲ ಪರಕ್ಕ. ಈಗ ಅವ್ರ ಇವ್ರ ಕಡೆಗೆ ಇಸ್ಕೊಂಡು ನನ್ನ ಗಂಡ ಬರೋ ತನಕ ಕಾಯ್ಕೊಂಡು ನಾನು ಸಕ್ರಿ ತೊಗೊಂಬಂದು ಚಾ ಕುಡಿದು ಅರ್ಬಿ ಒಗ್ಯಾಕ ಹೋಗ್ಬೇಕು, ಲೇಟ್ ಆಕತಿ. ಅದಕ್ಕೆ ಕೊಡ ಪರಕ್ಕ ಒಂದಿಟ್ಟು ತಗೊಳ್ವಾ. ಯವ್ವ, ನಿನಗೆ ಪುಣ್ಯ ಬಂತ್ ಬಿಡವ. ಈಗ ಅಂಗಡಿಗೆ ಹೋಗಿ ಸಕ್ರಿ ತರಷ್ಟೊತ್ತಿಗೆ ಲೇಟ್ ಆಕಿತ್ತು. ಎರಡು ದಿವ್ಸದ ಅರ್ಬಿ ಹಂಗ ಇಟ್ಟೇನಿ ಪರಕ್ಕ. ನಳ ಬರ್ತಾವ ನಂದು, ನಳನ ಬಂದಿಲ್ಲ ನೋಡ, ಯಾವಾಗ ಬರ್ತಾವಂತ ನಳ ನನಗೂ ಗೊತ್ತಿಲ್ಲ ಯವ್ವ. ನಿನ್ನೆ ಬಿಡ್ಬೇಕಾಗಿತ್ತು, ಬಿಟ್ಟಿಲ್ಲ. ಇವತ್ತು ಬಿಡ್ತಾನೆ, ಏನ್ ಮಾಡ್ತಾನ? ಯಾರ ಸತ್ತಾರಂತಲ್ಲೇ, ಅವ ತಗೊಂಡು ಹೋಗಿಂದ ಬಿಡ್ತಾನೆ ಅನ್ನಕತ್ತಿದ್ದ. ಏನ್ ಇವತ್ತು ಬಿಡ್ತಾನೆ, ನಾಳೆಗ್ ಬಿಡ್ತಾನ? ನಮ್ಮೂ ಎರಡು ದಿವ್ಸದ ಅರಿಬಿ ಅದಾವು. ಹಂಗಾರೆ ನೀನು ಹೋಗುವಾಗ ನನ್ನ ಕರೀಲೇವ, ಬರ್ತೀನಿ. ಹಾ ತಗೋ ಪರಕ್ಕ, ಈಗ ಒಂದಿಟ್ಟು ಚಾ ಮಾಡ್ಕೊಂಡು ಕುಡಿದು ಈಗ ಹೋಗೇ ಬಿಡಣ. ಹಾ, ಒಂದು ಹತ್ತು ಹತ್ತು ನಿಮಿಷ ರೆಡಿ ಆಗಿರ ಅರ್ಬಿ ತುಂಬ್ಕೊಂಡು ನಾ ಎಲ್ಲ ತುಂಬಿಟ್ಟೇನಿ. ಒಂದಿಟ್ಟು ಚಾ ಮಾಡ್ಕೊಂಡು ಕುಡಿದು ಬಂದ ಬಿಡ್ತೇನಿ. ಅಲ್ಲ ಪರವ, ಮನ್ಯಾಗ ರೀ ನೀರ್ ಅದಾವನಲ್ಲ, ಒಗದ್ ಹಾಕ್ಬೇಕಿಲ್ಲ? ಹತ್ತಿರ ಸ್ವಲ್ಪ ಅದಾವು, ಗಂಡ್ಮಕ್ಳ ಅರ್ಬಿ ಎಲ್ಲ ಅದಾವ, ಸಾಲದಿಲ್ಲ. ಅದ್ರಾಗ ನಿಮ್ಮ ಮಗನ ಅರ್ಬಿನೂ ದೋತ್ರ, ಆಮ್ಯಾಗ ಚುಬ್ಬ ಅದು ಒಂದ್ ಎರಡು ಮೂರು ಅದಾವ. ಅವು ಒಗ್ಯಾಕತ್ರ ನೀರ್ ಸಾಲದೇ ಇಲ್ಲ. ಆಮ್ಯಾಗ ಹುಡುಗರು ಪ್ಯಾಂಟ್ ಶರ್ಟ್ ಭಾಳ ಅದಾವ, ಅವು ಒಗ್ಯಾಕತ್ರ ಈಗ ಜಳಕ ಮಾಡಕ್ ನೀರಿಲ್ಲ. ಮತ್ತು ಬಾಂಡೆ ಪಾಂಡೆ ತೊಳ್ಯಾಕ ಇವ್ ಯಾವಾಗ ಬಿಡ್ತಾನ ನೋಡ್ಕೊಂಡು ನೀರ್ ಖರ್ಚು ಮಾಡ್ಬೇಕಲ್ಲ, ಅದಕ್ಕೆ ಸಾಲದಿಲ್ಲ. ವರಿಬಿ ಭಾಳ ಇರೋದಕ್ಕೆ ನಾ ಹೋಗಿ ಒಂದು ಭಾಳ ತಗದಿಲ್ಲ ತಗೋರಿ, ಒಕ್ಕೊಂಡ್ ಬರ್ತೇನಿ. ನೀವು ಇರ್ತೀರಲ್ಲ ಮನ್ಯಾಗ ಹೆಂಗು? ಆ ತಗೊಳವ, ಹೋಗಿ ಒಕ್ಕೊಂಬ. ನಾನು ಬರ್ಲೇನ ಮತ್ತೆ ಭಾಳ ಇದ್ರ? ಬ್ಯಾಡ ಹೇಳ್ರಿ, ನಿಮಗ್ ತಂಪಾಗಿ ಬರೋದಿಲ್ಲ, ಮನ್ಯಾಗಿರ್ರಿ, ನಾನು ಹೋಗಿ ಬರ್ತೇನೆ ಲಗುನ. ತಗೋ ಪರಕ್ಕ, ನಾ ಹೋಗ್ತೇನಿ. ಆತ್ ಮತ್ತ ಹೋಗುವ ಕರೀಲಿವ, ಮತ್ತ ನೆನ್ಪಾರ್ಗಿರಿ ನೀನು. ಇಲ್ ತಗೋ ಪರಕ್ಕ, ಕರಿತೇನಿ. ಪ್ರೇಮಿ, ಎಲ್ಲಿ ಹೋಗಿದ್ಲೆ ಸಕ್ರಿ ಹಿಡ್ಕೊಂಡು? ಇವ ಸಕ್ರಿ ಹಿಡ್ಕೊಂಡು ಎಲ್ಲಿ ಹೋಗಿದ್ದಿಲ್ಲ, ಪಾರಕರ ಮನ್ಯಾಗ ಕಡ ಇಸ್ಕೊಂಬರಕ್ ಹೋಗಿದ್ದೆ. ಅಲ್ಲೇ ಪ್ರೇಮಿ, ನಿನ್ನೆರ ಹಬ್ಬ ಮಾಡಿದಿ, ಇವತ್ತಾಗ್ಲಿ ಸಕ್ರಿ ಇಲ್ಲ ನಿಮ್ಮ ಮನ್ಯಾಗ? ಇಲ್ ಬಿಡ ಚೆನ್ನಕ್ಕ, ಖಾಲಿ ಆಗೈತಿ. ಏನ್ ಇದ್ಕೊಳ್ಳೆ ಪ್ರೇಮಿ, ನಾನು ಬರ್ತೀನಿ. ನಿನಗ ಬ್ಯಾರೆ ಕೆಲ್ಸ ಇಲ್ವಾ? ನಾನು ಅರ್ಬಿ ಹೋಗ್ಯಾಕ ಹೋಗ್ಬೇಕು. ಅಯ್ಯ ಬೆಂಡ್ಲಿ, ನನಗೇನ್ ಬ್ಯಾರೆ ಕೆಲ್ಸ ಇಲ್ಲ ಅನ್ಕೊಂಡಿನ? ಇರ, ನಾನು ಬರ್ತೀನಿ. ಯವ್ವ, ಇನ್ನೂ ಬರ್ಲಿಲ್ಲಲೇವ ಪ್ರೇಮಿ. ಹಿಂಗ್ ಹೋಗಿ ಹಿಂಗ್ ಬರ್ತೇನೆ ಹತ್ತು ನಿಮಿಷದಾಗ ಅಂತ ಹೇಳಿ ಏನು ಚಾ ಮಾಡ್ಕೊಂಡ್ ಕುಡಿಯಾಕತ್ಲೋ, ಚಾ ಮಾಡ್ಕೊಂಡ್ ಕುಡೋದು ಮಕ್ಕೊಂಡ ಬಿಟ್ಲಿಕ್ಕಿ. ಲೇ ಪ್ರೇಮಿ, ಓ ಬಂದೆ ಪರಕ್ಕ, ಬಂದೆ ಬಂದೆ. ಬಾರ ಪರಕ್ಕ, ಹೋಗೋಣ ಬರ್ಲಿ. ಪ್ರೇಮಿ, ಕಲ್ ಖಾಲಿ ಅದಾವ, ಏನ್ ಮಾಡ್ಯಾವ? ಏ ಪರಕ್ಕ, ಪ ಕಲ್ ಖಾಲಿ ಇಲ್ಲಿಕ್ರೇನತ ಅಲ್ಲಿ ಕಲ್ಗಳು ಬಂಡಿ ಅದಾವಲ್ಲ, ಅದ್ರ ಮ್ಯಾಗ ಒಕ್ಕೊಂಬಂದ್ರತ್ ನಡಿ. ಎಷ್ಟೊತ್ತಾಕತಿ, ಯಾವ ಹುರ್ಬರ್ಕಿರ್ತಾವ, ಎಷ್ಟು ಒಗಾತೆಕ್ಕವು. ಕಲ್ ಇರ್ತಾವಿಲ್ಲ ಅಂತ ಯೋಚನೆ ಮಾಡಾಕತ್ತೇನ್ ನೋಡು. ನನಗಲ್ಲಿ ಬಂಡೆ ಅದಾವ ಅನ್ನೋದು ಲಕ್ಷಣ ಇಲ್ಲ. ನಡಿ, ಬಡ ಬಡ ಹೋಗಿ ಒಕ್ಕೊಂಬರನ್. ಪರಕ್ಕ, ಏನ್ ಅರ್ಬಿ ಉಗ್ಯಾಕೊಂಟ್ರಿನ? ಹ್ಞೂ ಲೇವ, ನೀರ ಬಂದಿಲ್ಲಲ್ಲ, ನೀರ್ ಸಾಲಂಗಿಲ್ಲ ಅಂತೇಳಿ ಹೊಳಿಗೆ ಹೊಂಟೇವಿ. ಹೆಂಗೂ ಹೊಳಿ ಬಂದತ್ತಲ್ಲ, ಅಲ್ಲೇ ಕಲ್ ಖಾಲಿ ಇಲ್ಲ ಅಂದ್ರೂ ಆ ಬಂಡಿ ಮ್ಯಾಗ ಒಕ್ಕೊಂಬಂದ್ರಾತು ಅಂತ ಹೊಂಟೀವಿ ನಾನು ಪ್ರೇಮಿ. ನಮ್ಮೂ ಅರಿಬಿದಾವ ಇವ, ನಾನು ಒಕ್ಕೊಂಬರ್ಬೇಕು. ಬರ್ತೀನಿ ಹಂಗಾರ, ಹೋಗಿ ಅರ್ಬಿ ತುಂಬ್ಕೊಂಡ್ ಹೋಗಿ ನಿಂತಿರ್ತೀವಿ. ಏ ಇಲ್ಲ ಪರಕ್ಕ, ಹೋಗ್ರಿ, ನಾನು ಬರ್ತೇನೆ. ನಿಮ್ಮ ಅರಿಬಿ ಆಗೋಷ್ಟೊತ್ತಿಗೆ ಬರ್ತೇನೆ ನಾನು. ಆತ್ ತಗೊಳ್ವ, ಹೋಗ್ತೀವಿ ನಾವು. ಪರಕ್ಕ, ಇಲ್ಲೇ ನೋಡು, ಚಲೋ ಐತಿಲ್ಲ ಒಗ್ಯಾಕ? ಹ್ಞೂ ಲೇ, ಚಲೋ ಐತಿ. ನೀರು ತಿಳಿಯದವು, ಒಗ್ಯಾಕು ಕಲ್ ಬೇಸದವು ನೋಡು. ಇವ ಇಲ್ಲೇ ಬಡ ಬಡ ಒಕ್ಕೊಂಡು ಹೋದ್ರ ಅಥವಾ ಯಾರು ಇಲ್ಲ. ಯವ್ವ, ವಜ್ಜಿ ಹೊತ್ಕೊಂಬಂದ್ ಸಾಕಾದಂಗ ಆತ್ಲೇವ. ಯಾವಾಗ ಇಳಿಸ್ತೇನೆ ಅನ್ನಂಗ ಆತು. ಈ ಹಸಿ ಅರ್ಬಿ ಹೆಂಗ್ ಹೊತ್ಕೊಂಡು ಹೋಗ್ಬೇಕು ಅನ್ನಂಗ ಆಗೈತಿ ನನಗರ. ಅವ್ವ ದೇವ್ರೆ. ಯವ್ವ ಪರಕ್ಕ, ನೀನ್ ಅರಿಬಿ ಬಾಳಿದ್ರ ನನ್ ಬುಟ್ಯಾಗ ಒಂದ್ ಸಿಡುವಂತೆ ಅಂತ ಹಗರಾಕತಿ. ಏನ ಬಡ ಬಡ ಒಕ್ಕೊಂಡು ಹೋಗ್ಬಿಡಣ ಬಾರವ. ಅಂದಂಗ ಭಾಳ ಅರಿಬೇದ ನೋಡ ಪರಕ್ಕ ನೀನು. ಬಾರ ಪರಕ್ಕ, ಬಡ ಬಡ ನೀರಾಗಿರೋದು ಒಗದ್ ಹಾಕ್ ಬರವ, ನಾನು ಒಂದೆರಡು ಹಿಂಡ್ ಕೊಡ್ತೀನಿ ನೀನು. ಹಾ ಹಾ, ಬಂದೆ ಬಂದೆ. ಏನ ಹಾಗೆ ಬಿಟ್ಟು ತಗೋ ಪರಕ್ಕ, ನಡಿ ಹಿಂಡ್ಕೊಂಡು ಹೋಗೋಣ. ಅದು ಬಾರ ಶಂಕ್ರವ, ಹಿಂಡಾಕತ್ತೀವಿ.
ಪಾರಕ್ಕ ಆದ್ವನ?
ತೋಸದ್ರಾಗ ನಮ್ಮ ಹಿಂಡವಾಕೋ ತಗೋ, ಒಗಿವಂತೆಂತ. ಏ ನನ್ ಮೇನ್ ಭಾಳ ಇಲ್ಲ ಪರಕ್ಕ, ಒಂದ್ ಎಡ ಸೀರೆ ಒಂದ್ ಎಡ ಶರ್ಟ್ ಅದಾವ. ನೀರು ಮನ್ಯಾಗ ಖಾಲಿ ಆಗಿದ್ವು ಅಂತೇಳಿ ಬಂದೆ. ನೀವು ಹೆಂಗೋ ಬಂದಿದ್ರಲ್ಲ, ನಾವ್ ಒಬ್ಬಾಕೆ ಆಗಿದ್ರೆ ಬರ್ತಿರ್ಲಿಲ್ವಾ? ಅಯ್ಯ ಶಂಕ್ರಮಕ್ಕ, ಒಂದ್ ನಾಲ್ಕಿದ್ರು ಒಗ್ಯದ, ಭಾಳ ಇದ್ರು ಒಗ್ಯದ ಅಲ್ಲ. ಹಂಗಂತೇಳಿ ಅವ್ನ ಹಂಗ ಇಟ್ಕೊಂಡು ಹೋಕ್ಕಿನ? ಒಗಿ ಬಡ ಬಡ, ನಮ್ ಕುಟಾಗ ಬರಿವಂತೆಂತ. ನಮ್ಮ ವಾದು ಈ ಕಡೆ ಬರ್ತಾನಿ, ನೀ ಈ ಕಡೆ ಕಲ್ಮ್ಯಾ ಬಾ. ಅರಕ್ಕ ಜಗ್ಗಿ ಅದಾವ ಅರಿಬಿ ನಿಮ್ಮ. ಇವ ಹೆಂಗ್ ಹೊತ್ಕೊಂಡು ಹೋಕ್ಕಿ ಇವ ನೀನ್ ಇವನ? ಪ್ರೇಮಿನ ಒಂದೆರಡು ಬುಟ್ಟ್ಯಾಗ ಇಟ್ಕೋತೇನೆ ಅಂದಾಳ. ಅಕ್ಕಿ ಬುಟ್ಟ್ಯಾಗ ಒಂದ್ ದಿವಸ, ನನ್ ಬುಟ್ಟ್ಯಾಗ ಒಂದ್ ದಿವಸ ಅಂದ್ರೆ ಭಾಳ ಆಗೋದಿಲ್ಲ ಹೇಳ. ಅರಕ್ಕ, ಆದ್ವನ ಇನ್ನೊಂದ್ ಸಿಂಡ್ಲೆ. ಆದ್ವು ಆದ್ವು ಹೇಳ, ನಾ ಬರ್ತೇನೆ ಮ್ಯಾಲೆ. ಅಕ್ಕಿ ಹೋಗಿತಾಳ, ಮತ್ ನೀರ್ ಸಿಡಿತಾವ್. ಶಂಕ್ರವ, ನೀ ಎತ್ಕೋಬೇಕನ ಬರ್ತೀಯ? ಆದ್ವ ಪರಕ್ಕ, ಅದು ಬಂದೆ ನಾನು. ಪರಕ್ಕ, ಏನ್ಲಿ ಪ್ರೇಮಿ, ಇಕ್ಕಿ ಒಗದ್ಲ ಏನ ನೀರಾಗ ಎದ್ದ ಹೆಂಗ ಬುಟ್ಟ್ಯಾಗ ಇಟ್ಕೊಂಡ್ಲ? ಈಗರ ಬಂದಾಳ. ಓ ಸರಿ ಬಿ ಅದು ಬಂದೆ ಬಂದೆ ಅಂತಾಳಲ್ಲಕ್ಕಿ. ಹೋಲ್ ಬಿಡ್ಲೇವ, ಹೆಂಗ್ರಿ ಯಾಕೆ ಒಕ್ಕವಲ್ಲಕ್ಕ? ನಡಿ ಹೋಗೋಣ, ಆಕಿ ಬರ್ತಾನೆ ಅಂದಳ ಇಲ್ಲ, ಒಂದ್ ಎರಡ್ ನಿಮಿಷ ನಿಂತ್ಕೊಳಣ. ಬಾರೇವ ಲಗುನ ಶಂಕ್ರಿ ಮಕ್ಕ, ಆದ್ವನ? ಹ್ಞೂ ಹ್ಞೂ ಆದ್ವು ಆದ್ವು ಬಂದೆ. ಪರಕ್ಕ ಹೋಗನ್ರೆ? ಹ್ಞೂ ನಡಿವ ಹೋಗಣ. ಪರಕ್ಕ, ನಾಳೆ ಕಟ್ಗಿ ತರಕ್ ಹೋಗ್ಕನಿ ನಾನು, ಬರ್ತೀನ ನೀನ? ಕಟ್ಗಿ ತರಕ ನೋಡ್ತೇನಿರುವ, ನಮ್ಮ ಕಟ್ಟಿಗೆ ಖಾಲಿ ಆಗ್ಯಾವ, ಕುಳ್ಳಷ್ಟ ಅದಾವ. ನೋಡ್ತೇನೆ, ನಾಳೆ ಬೆಳಗ್ಗೆ ಹೊಕ್ಕಿನ.
ಹ್ಞೂನ ಪರಕ್ಕ, ನಾಳೆ ಬೆಳಗ್ಗೆ ಹೊಕ್ಕನಿ. ಪ್ರೇಮಿ, ನೀನು ಬರ್ತೀನ ಕಟ್ಟಿಗೆಗೆ? ನೋಡ್ತೇನವ, ಮನೆಗೆ ಹೋಗಿ ನನ್ನ ಗಂಡನ್ ಕೇಳ್ತೇನೆ. ಅವೇನಾರ ಹೊಕ್ಕನಿ ಒಂದೆರಡು ಕಟ್ಟಿಗೆ ಗಾಡಿ ಮ್ಯಾಗ ಹೇರ್ಕೊಂಬರ್ತೇನೆ ಅಂದ್ರೆ ಬರಂಗಿಲ್ಲ. ಅಕಸ್ಮಾತ್ ಬರಂಗಿಲ್ಲ, ಅವ್ನ್ ಹೋಗೋದಿಲ್ಲ ಅಂದ್ರೆ ನಾನು ಬರ್ತೇನೆ. ಹ್ಮ್ ಬಾರಿ ನಿಂದು. ಇಂಥ ಪಾರಕನ ಬರಾಕತ್ತಾಳ. ಮನೆ ತುಂಬ ಗಂಡ್ಮಕ್ಳಿದ್ರೆ ನೀನು ಬಾರಿ ಬಿಡ ಬಿಡುವ ನಿಂದು. ಅವ್ರ ಮನ್ಯಾಗ ಗಂಡಸೂರು ಇದ್ರು ಮಾಡೋದಿಲ್ವ ಹಂಗಂತೇಳಿ ನನ್ನ ಗಂಡಸೂರು ಅದಾರ ನಮ್ಮ ಮನ್ಯಾಗ ಅಂತೇಳಿ ಅವ್ನು ಸುಮ್ಮನೆ ಬಿಡಕ್ಕಾಕತ್ತೀನ? ಅವಂಗೂ ಕೆಲಸ ಹೇಳ್ತೇನಿ, ಮಾಡೋದಿಲ್ಲ ಅಂದ್ರೆ ಆಮ್ಯಾಗ ನೋಡ್ತೇನಿ. ಬರೋದಾದ್ರೆ ಒಂದು ಫೋನ್ ಹಚ್ಚಿ ಹೇಳ ಏನು ಪರಕ. ಹ್ಞೂ, ಆತ್ ತಗೊಳ್ವ, ಹೇಳ್ತೇನೆ. ಹ್ಞೂ, ಆತ್ ತಗೋ, ನಾ ಇಲ್ಲೇ ಮಂಗ್ಳೂರ್ ಮನೆ ಹತ್ರ ಹಾಸಿ ಹೋಗ್ಕನಿ, ನೀವು ಹೋಗ್ರಿ. ಹ್ಞೂ, ಬರ್ಲಿ ಪ್ರೇಮಿ. ಪರಕ, ನಾ ಬರ್ತೇನೆ ತಗೊಳ್ವಾ. ಅಯ್ಯಪ್ಪ. ಪರಕ, ಒಕ್ಕೊಂಬಂದ್ರ್ಯಾ? ಹ್ಞೂ ನಾ ಚೆನ್ನವ, ಒಕ್ಕೊಂಬಂದ್ವಿ. ಎಷ್ಟು ಹಾಕೊಂಡ ಇದ್ವು. ಪ್ರೇಮಿನ ಒಂದಿಟ್ಟು ಹೆಲ್ಪ್ ಮಾಡಿದ್ಲು, ಲಗೋನ ಬಂದ್ವಿ. ಕಲ್ಲಲ್ಲಿ ಖಾಲಿ ಇದ್ದಲ್ಲಿಗೆ ಹೋಗಿದ್ವ್ಯಾ, ಬಡ ಬಡ ಒಕ್ಕೊಂಡಾರ ಹಿಂದೆ ತಗೊಂಡ ಬಂದ್ಬಿಟ್ವಿ ನೋಡು. ಕೆರೆಗೆ ಹೋದ್ರೆ ಲಘು ಹಾಕೋ ಪರಕ. ಬೇಷ್ ಮಾಡಿದ್ರೆ ನೀವು ಅಲ್ಲೇ ಹೋಗಿ.